ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ, ಜಿಲ್ಲಾ ಆರೋಗ್ಯ ಮತ್ತು ಕಲ್ಯಾಣಿಲಾಖೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಿಲಾಖೆ, ಇಂಜಿನಿಯರಿಂಗ್ ಘಟಕ, ಬೆಂಗಳೂರು ಇವರ ಸಹಯೋಗದಲ್ಲಿ ದಿನಾಂಕ ನವೆಂಬರ್ 30, 2025 ರಂದು ಮಧ್ಯಾಹ್ನ 3 ಗಂಟೆಗೆ ಎನ್ಎಚ್ಎಂ 15ನೇ ಹಣಕಾಸಿನ ಲೆಕ್ಕ ಶೀರ್ಷಿಕೆಯಲ್ಲಿ ಹಾಗೂ ಎಸ್ಡಿಪಿಯ ಅನುದಾನದ ಯೋಜನೆ ಅಡಿಯಲ್ಲಿ ಹುನಗುಂದ ತಾಲೂಕಾ ಸಾರ್ವಜನಿಕಾಸ್ಪತ್ರೆ ಆವರಣದಲ್ಲಿ ಸುಮಾರು 50 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ನೂತನ ಸಾರ್ವಜನಿಕಾರೋಗ್ಯ ಘಟಕ ಪ್ರಯೋಗಾಲಯದ ಕಟ್ಟಡದ ಭೂಮಿ ಪೂಜೆ ಹಾಗೂ ಸುಮಾರು 85 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ತಾಲೂಕಾ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಉನ್ನತೀಕರಣ ಕಾಮಗಾರಿಯ ಉದ್ಘಾಟನಾ ಸಮಾರಂಭವು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರ ನೇತೃತ್ವದಲ್ಲಿ ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳಾದ ಮಂಜುನಾಥ ಅಂಕೋಲೆಕರರ ಅಧ್ಯಕ್ಷತೆಯಲ್ಲಿ ಹಾಗೂ ತಾಲೂಕಾ ಆರೋಗ್ಯ ರಕ್ಷಾ ಸಮಿತಿಯ ಉಪಾಧ್ಯಕ್ಷರಾದ ಶಿವಾನಂದ ಕಂಠಿರ ಉಪಸ್ಥಿತಿಯಲ್ಲಿ ತಾಲೂಕಾ ಆಸ್ಪತ್ರೆಯ ಆವರಣದಲ್ಲಿ ಜರುಗಿತು. ನಂತರ ಶಾಸಕ ಕಾಶಪ್ಪನವರರು ಸುದ್ದಿಗಾರರೊಂದಿಗೆ ಮಾತನಾಡಿ, ಕ್ಷೇತ್ರದಲ್ಲಿ ಸಾರ್ವಜನಿಕಾಸ್ಪತ್ರೆಗಳ ಅಭಿವೃದ್ಧಿ ಕಾಮಗಾರಿಗಳು ತಮ್ಮ ತಂದೆಯವರಾದ ಲಿಂಗೈಕ್ಯ ಸಚಿವರಾದ ಎಸ್ಆರ್ ಕಾಶಪ್ಪನವರ ಹಾಗೂ ತಾಯಿ ಶ್ರೀಮತಿ ಗೌರಮ್ಮ ಕಾಶಪ್ಪನವರರ ಶಾಸಕರಿದ್ದ ಅಧಿಕಾರಾವಧಿಯಲ್ಲಿ ಹಾಗೂ ಪ್ರಸಕ್ತ ಸಾಲಿನಲ್ಲಿ ಇಂದಿನ ದಿನದಂದು ತಮ್ಮ ನೇತೃತ್ವದಲ್ಲಿ ಹುನಗುಂದ, ಇಲಕಲ್ಲ, ಕೂಡಲ ಸಂಗಮದಲ್ಲಿ ತಲಾ 85 ಲಕ್ಷ ರೂಪಾಯಿಗಳ ವೆಚ್ಚದ ಭೂಮಿ ಪೂಜೆ ನೆರವೇರಿಕೆ ಹಾಗೂ ಹುನಗುಂದದಲ್ಲಿ 50 ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆ ಶೀಘ್ರದಲ್ಲೇ ನಿರ್ಮಾಣ ಸೇರಿ ಇನ್ನಿತರ ಜನಪರ ಅಭಿವೃದ್ಧಿ ಪೂರಕ ಯೋಜನೆಗಳು ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ನಂತರ ಕಾಂಗ್ರೆಸ್ ಸರ್ಕಾರದ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡ ಬಗ್ಗೆ ಪ್ರಸ್ತಾಪಿಸುತ್ತಾ, ಹಿಂದಿನ ಬಿಜೆಪಿ ಸರ್ಕಾರದ ಶಾಸಕ ದೊಡ್ಡನಗೌಡ ಜಿ ಪಾಟೀಲರು ಏನೇನು ಅಭಿವೃದ್ಧಿ ಕೈಗೊಳ್ಳದೆ ಒಣಜಂಬ ಕೊಚ್ಚಿಕೊಳ್ಳುವುದರಲ್ಲಿ ಕಾಲಹರಣ ಮಾಡಿದರೆಂದು ಕಿಡಿಕಾರಿದರು. ನಂತರ ತಮ್ಮ ವಾಗ್ದಾಳಿ ಮುಂದುವರೆಸಿ, ದಿನಾಂಕ ನವೆಂಬರ್ 29, 2025 ರಂದು ಮಾಜಿ ಶಾಸಕ ದೊಡ್ಡನಗೌಡರು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ ಆರೋಪಗಳಿಗೆ ಪ್ರತಿಕ್ರಿಯಿಸಿ, ಆಧಾರರಹಿತ ಆರೋಪ ಮಾಡುವುದು ದಡ್ಡತನದ ಪರಮಾವಧಿಯಾಗಿದ್ದು, ಆಡಳಿತದಲ್ಲಿ ಯಾವುದೇ ಅಕ್ರಮಗಳು ಮತ್ತು ಲೋಪಗಳಾಗಿದ್ದರೆ ಹೋರಾಟ ಮಾಡಲಿ, ಅದನ್ನು ಬಿಟ್ಟು ಬಾಯಿಗೆ ಬಂದಂತೆ ಸುಳ್ಳನ್ನು ಸತ್ಯೆಂದು ಬಿಂಬಿಸುತ್ತಿರುವುದು ನಾಚಿಗೇಡಿತನವಾಗಿದೆ ಎಂದು ತಮ್ಮಾಕ್ರೋಶ ಮತ್ತು ಅಸಮಾಧಾನ ಹೊರಹಾಕಿದರು. ನಂತರ ಮಾಜಿ ಶಾಸಕ ದೊಡ್ಡನಗೌಡರು ಆರೋಪಿಸಿದ ಪ್ರಶ್ನೆಗಳ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು.
ಏತನ್ಮಧ್ಯೆ ಭೂಮಿ ಪೂಜೆ ನೆರವೇರಿದ ಕಾಮಗಾರಿಯು ಎನ್ಎಚ್ಎಂ 15ನೇ ಹಣಕಾಸು ಯೋಜನೆಯಡಿ ಸುಮಾರು 50 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಆರೋಗ್ಯ ಘಟಕ ಪ್ರಯೋಗಾಲಯದ ಕಾಮಗಾರಿಯನ್ನು ಬೀದರ ಮೂಲದ ಕರ್ಮಯೋಗಿ ಕನ್ಸ್ಟ್ರಕ್ಷನ್ನಿನ ಗುತ್ತಿಗೆದಾರರಾದ ಬಸವರಾಜ ಸಿಂಗಾಡೆಯವರು ವಹಿಸಿಕೊಂಡು ಕಟ್ಟಡದ ಮೊದಲ ಮಹಡಿಯಲ್ಲಿ ನೋಂದಣಿ, ಸ್ಯಾಂಪಲ್ ಕಲೆಕ್ಷನ್, ದಾಖಲಾತಿ ವಿಭಾಗ, ಬಯೋಕೆಮಿಸ್ಟ್ರಿ, ಹೆಮಟೋಲೋಜಿ ಮತ್ತು clinical pathology, decontamination, washing room, sterilization ಮತ್ತು ಮೀಡಿಯಾ ರೂಮ್, ಸೇರೋಲೋಜಿ ಮತ್ತು immunology, BPHU office, HMIS centre, staff room, corridor, store room ಹಾಗೂ ಇತರೆ ಕಟ್ಟಡದ ಕಾಮಗಾರಿಗಳನ್ನು ನಿರ್ವಹಿಸುವ ಮಾಹಿತಿ ಲಭ್ಯವಾಗಿದೆ. ನಂತರ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಉನ್ನತೀಕರಣದ ಕಾಮಗಾರಿಯು ಸುಮಾರು 85 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ವಿಜಯಪುರ ಮೂಲದ ಗುತ್ತಿಗೆದಾರರಾದ ಕಾಶಿನಾಥ್ ಬಿರಾಥೋಡ ವಹಿಸಿಕೊಂಡು ಆಸ್ಪತ್ರೆಯ ಹಿಂಭಾಗದ ಅನುಪಯುಕ್ತ ಕಟ್ಟಡ ತೆರವು ಮತ್ತು ಮೇಲ್ಛಾವಣಿ ದುರಸ್ತಿಗೊಳಪಡಿಸಿ ಮಳೆಸೋರಿಕೆ ತಡೆಯುವಿಕೆ ಹಾಗೂ ಮೊದಲ ಮಹಡಿಯಲ್ಲಿ ಪರಿಚಾರಕ ಕೊಠಡಿ ನಿರ್ಮಾಣ, ಶೌಚಾಲಯಗಳು, ನೀರು ಸರಬರಾಜು, ಒಳಚರಂಡಿಯ ಒಳದುರಸ್ತಿ ಮತ್ತು ನವೀಕರಣ ಹಾಗೂ ಹೆಡ್ರೂಮಿನ ಸಿಮೆಂಟ್ ಸೀಟ್ ಬದಲಿಸುವಿಕೆ ಮತ್ತು 2 ಸೆಪ್ಟಿ ಟ್ಯಾಂಕ್ ನಿರ್ಮಾಣ, ಪಶುಗಳು ಆಸ್ಪತ್ರೆಯ ಪ್ರವೇಶ ದ್ವಾರ ಪ್ರವೇಶಿಸದಂತೆ ಕೌ ಕ್ಯಾಚರ್ ಹಾಗೂ ಗೇಟ್ ನಿರ್ಮಾಣ ಹಾಗೂ ಗೋಡೆಗಳ ಪ್ಲಾಸ್ಟರ್ ನಿರ್ವಹಣೆ, ನಂತರ ಒಳಾಂಗಣ ಮತ್ತು ಹೊರಾಂಗಣ ಗೋಡೆಗಳ ಸುಣ್ಣ ಬಳಿಯುವಿಕೆ ಹಾಗೂ ವಿದ್ಯುತ್ ಕಾಮಗಾರಿ ನಿರ್ವಹಣೆ ಸೇರಿ ಇತರೆ ಕಾಮಗಾರಿಗಳು ನಿರ್ವಹಣೆಯಾಗಲಿರುವ ಬಗ್ಗೆ ಮಾಹಿತಿಯು ಲಭ್ಯವಾಗಿದೆ. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಸಂಜೀವ ಜೋಶಿ, ರಫೀಕ ವಾಲಿಕಾರ, ಹಿರಿಯ ಮುಖಂಡರಾದ ಸಿದ್ದಪ್ಪ ಹೊಸೂರ, ಚಂದ್ರಪ್ಪ ತಳವಾರ, ಮುಖಂಡರಾದ ಪ್ರಭು ಇದ್ದಲಗಿ, ರಜಾಕ ರೇಷ್ಮಿ, ಮಲ್ಲಿಕಾರ್ಜುನ ಅಂಟರತಾನಿ, ಮಹಾಂತೇಶ ಮಲಗಿಹಾಳ, ಮಹಾಂತೇಶ ಮದರಿ, ಸಂಗಪ್ಪನಾರಗಲ್ಲ, ಸಂಗಮೇಶ ಚೂರಿ ಹಾಗೂ ಆರೋಗ್ಯಾಧಿಕಾರಿಗಳಾದ ಎಸ್ಎಸ್ ಅಂಗಡಿ, ಡಾಕ್ಟರ್ ರೇವಣಸಿದ್ದಪ್ಪ ಶೇಖಣ್ಣವರ ಸೇರಿದಂತೆ ಆಸ್ಪತ್ರೆಯ ಸರ್ವ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
Karnataka ಘನ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇವತ್ತು ಹುನಗುಂದಕ್ಕೆ ನೂತನವಾಗಿ ಇವತ್ತು ಲ್ಯಾಬ್ರೋಟರಿ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದ ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಇವತ್ತು ನಾನು ನೆರವೇರಿಸಿದ್ದೇನೆ. ಇವತ್ತು ಹುನಗುಂದ ಆಸ್ಪತ್ರೆ ಇವತ್ತು ಕಳೆದ 2004ರಿಂದ, ಬಹುತೇಕ 2004ರಲ್ಲಿ ನಮ್ಮ ತಾಯಿಯವರು ಶಾಸಕರಿದ್ದಾಗ ಇವತ್ತು 50 ಹಾಸಿಗೆ ಆಸ್ಪತ್ರೆ ಇದ್ದಿದ್ದನ್ನು 100 ಹಾಸಿಗೆಗೆ ಇವತ್ತು ಉನ್ನತೀಕರಣವನ್ನು ಮಾಡಲಾಯಿತು. ಅದು ಕೂಡ ನಮ್ಮ ತಾಯಿಯವರು ಶಾಸಕರಿದ್ದಾಗ. ಪ್ರಥಮವಾಗಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದು ನಮ್ಮ ತಂದೆಯವರು. ಯಾಕಂದರೆ 1989ರಿಂದ 94ರಲ್ಲಿ ಕೂಡ ಅವರು ಇಳಕಲ್ ಆಸ್ಪತ್ರೆಯನ್ನ, 50 ಹಾಸಿಗೆ ಆಸ್ಪತ್ರೆಯನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನು ಪ್ರಾರಂಭ ಮಾಡಿದರು. ಅದೇ ರೀತಿ ಕೂಡಲ ಸಂಘದಲ್ಲಿ ಕೂಡ ಸಮುದಾಯ ಆರೋಗ್ಯ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು 100 ಹಾಸಿಗೆ ಆದಂಥ ಈ ಒಂದು ಆಸ್ಪತ್ರೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಒಂದು ಮಾದರಿ ಆಸ್ಪತ್ರೆ ಆಗಿದೆ. ಯಾಕಂದ್ರೆ ವ್ಯವಸ್ಥಿತವಾಗಿ ಎಲ್ಲ ವ್ಯವಸ್ಥೆಗಳು, ಬಹುತೇಕ ಇಲ್ಲಿ ಬ್ಲಡ್ ಬ್ಯಾಂಕ್ ಇರಲಿಲ್ಲ, ಡಯಾಲಿಸಿಸ್ ಇರಲಿಲ್ಲ. ಇವತ್ತು ಬ್ಲಡ್ ಬ್ಯಾಂಕನ್ನು ಮತ್ತು ಡಯಾಲಿಸಿಸ್ ಅನ್ನು ಪ್ರಾರಂಭ ಮಾಡಿದ್ವಿ. ಯಾಕಂದ್ರೆ ಬ್ಲಡ್ ಬ್ಯಾಂಕ್ ಬಗ್ಗೆ ನಿಮ್ಗೊಂದು ವಿಚಾರ ಹೇಳ್ಬೇಕಂದ್ರೆ, ಕಳೆದ 4 ವರ್ಷದಿಂದ 2018ರಿಂದ 23ರವರೆಗೂ ಬ್ಲಡ್ ಬ್ಯಾಂಕ್ ರಿನ್ಯೂವಲ್ ಮಾಡಿದ್ದಿಲ್ಲ ಲೈಸೆನ್ಸ್ ಅನ್ನ ಹಿಂದಿನ ಆಡಳಿತದಲ್ಲಿ. ನಾನು ಬಂದ ತಕ್ಷಣವೇ ಸರ್ಕಾರಕ್ಕೆ ಪತ್ರ ಬರೆದು ಅದನ್ನು ಬ್ಲಡ್ ಬ್ಯಾಂಕ್ ಅನ್ನು ಪ್ರಾರಂಭ ಮಾಡಿದೆ. ಹಿಂದೆ ನನ್ನ ಅವಧಿಯಲ್ಲೇ ಡಯಾಲಿಸಿಸ್ ಅನ್ನು UT Khader ಅವರು ಆರೋಗ್ಯ ಸಚಿವರಿದ್ದಾಗ ಡಯಾಲಿಸಿಸ್ ಅನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ಮ ದಿನೇಶ್ ಗುಂಡೂರಾವ್ ಅವರು ಬಹುತೇಕ ಇಡೀ ರಾಜ್ಯದಲ್ಲಿ, ಯಾಕಂದ್ರೆ ಒಂದು ಮನುಷ್ಯನ ಆರೋಗ್ಯ ಸುರಕ್ಷಿತವಾಗಿರ್ಬೇಕು, ಅದು ಬಡವರಿರಲಿ ಬಗ್ಗರಿರಲಿ, ಇವತ್ತು ಅವರ ಆರೋಗ್ಯ ಹಿತದೃಷ್ಟಿಯನ್ನು ಕಾಪಾಡಬೇಕು ಅನ್ನೋದು ನಮ್ಮ ಮೂಲ ಮಂತ್ರ ನಮ್ಮ ಸರ್ಕಾರದ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ನಮ್ಮ ಸರ್ಕಾರದ ಒಂದು ಗಟ್ಟಿ ನಿಲುವಿನಿಂದ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿರುವಂತಹ 3 ಆಸ್ಪತ್ರೆಗಳು, ಪ್ರಮುಖವಾಗಿ ಇಳಕಲ್ ಆಗಿರ್ಬೋದು, ಹುನಗುಂದ ಆಗಿರ್ಬೋದು, ಕೂಡಲ ಸಂಗಮದಲ್ಲಿ ಆಗಿರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕೂಡ ನಾವು ತೆರೆಯುವಂತ ಕೆಲಸ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಮೂಲಭೂತ ಸೌಕರ್ಯ ಮತ್ತು ಉನ್ನತೀಕರಣಗೊಳಿಸಬೇಕು ಅಂತೇಳಿ ಈಗಾಗಲೇ ಈ ಹುನಗುಂದ ಆಸ್ಪತ್ರೆ ಕೂಡ 85 ಲಕ್ಷ ರೂಪಾಯಿ ಕಾಮಗಾರಿ ಈಗಾಗಲೇ ಮುಗಿದಿದೆ. ಅದನ್ನು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಆ ಒಂದು 85 ಲಕ್ಷ ರೂಪಾಯಿ ಅದು 3 ಆಸ್ಪತ್ರೆಗೂ ಕೂಡ, ಇಳಕಲ್ ಆಸ್ಪತ್ರೆಗೂ 85 ಲಕ್ಷ, ಹುನಗುಂದ ಆಸ್ಪತ್ರೆಗೂ 85 ಲಕ್ಷ, ಕೂಡಲ ಸಂಗಮ ಸಮುದಾಯ ಆರೋಗ್ಯ ಕೇಂದ್ರಕ್ಕೂ 85 ಲಕ್ಷ ರೂಪಾಯಿ ಕಾಮಗಾರಿಯನ್ನು ಈಗಾಗಲೇ ಮುಗಿದಿದೆ. ಇವತ್ತು 3 ಉದ್ಘಾಟನೆಯನ್ನು ಮಾಡಿದ್ದೀವಿ, ಇಳಕಲ್ ಮಾಡಿ ಬಂದೆ. ಮುಂದುವರೆದು ಇವತ್ತು ಇಲ್ಲಿ ಹೆರಿಗೆ ಆಸ್ಪತ್ರೆ ಬೇಕಾಗಿತ್ತು ನಮ್ಮ ಮತಕ್ಷೇತ್ರಕ್ಕೆ, ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ. ಬಹುತೇಕ ಆಸ್ಪತ್ರೆಯನ್ನು ಕೂಡ ನಮ್ಮ ಮಾನ್ಯ ಸಚಿವರಂತ ದಿನೇಶ್ ಗುಂಡೂರಾವ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಯಾಕಂದ್ರೆ NHM MD ಇಲ್ಲ, ಇಲ್ಲಿ 100 ಹಾಸಿಗೆ ಆಸ್ಪತ್ರೆ ಇದೆ ಆಲ್ರೆಡಿ, ಇಲ್ಯಾಕೆ 50 ಹಾಸಿಗೆಯ ತಾಯಿ ಮಕ್ಕಳು ಮತ್ತು ಮಕ್ಕಳ ಆಸ್ಪತ್ರೆ ಅಂತೇಳಿ ರಿಜೆಕ್ಟ್ ಮಾಡಿದ್ರು. ಮತ್ತೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದಾಗ ಅದನ್ನು ಕ್ಯಾಬಿನೆಟಿಗೆ ತಗೊಂಡು ಹೋಗಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಇವತ್ತು ನಮ್ಮ ಹುನಗುಂದಕ್ಕೆ ಇವತ್ತು 50 ಹಾಸಿಗೆಯ ತಾಯಿ ಮತ್ತು ಮಗು ಒಂದು ಆಸ್ಪತ್ರೆ, MCH hospital ಅಂತ ಹೇಳ್ತೀವಿ, ವೆಟರ್ನರಿ ಅಂಡ್ ಚೈಲ್ಡ್ ಹೆಲ್ತ್ ಕೂಡ ಈಗಾಗಲೇ ಮಂಜೂರಾತಿ ಆಗಿದೆ. ಅದು ಟೆಂಡರ್ ಆಗಿದೆ. ಕೆಲವೇ ದಿನಗಳಲ್ಲಿ ಆ ಒಂದು ಭೂಮಿ ಪೂಜೆಯನ್ನ ನೆರವೇರಿಸ್ತೀನಿ. ಇವತ್ತೇನು 50 ಲಕ್ಷ ರೂಪಾಯಿದ ಒಂದು ಲ್ಯಾಬ್ರೇಟರಿ, ಲ್ಯಾಬ್ ಬೇಕೇ ಬೇಕು. 100 ಆಸ್ಪತ್ರೆ ಹಾಸಿಗೆ ಆಸ್ಪತ್ರೆ ಆದಮೇಲೆ ಅಲ್ಲೊಂದು ಲ್ಯಾಬ್ರೇಟರಿ ಅನ್ನೋದು ಇರಬೇಕು. ಪರೀಕ್ಷಾ, ಈ ರಕ್ತ ತಪಾಸಣೆ ಇರ್ಬೋದು, ಇನ್ನೂ ಅನೇಕ ರೋಗಗಳಿಗೆ
111, 111.
ಪರೀಕ್ಷೆಗಳಾಗ್ತವೆ. 111 ಪರೀಕ್ಷೆ.
111 ಪರೀಕ್ಷೆಗಳು ರಕ್ತ ತಪಾಸಣೆಯಲ್ಲಿ ಬಹಳಷ್ಟು ಇದಾವೆ. ಅದರಲ್ಲಿ 111 ರಕ್ತ ತಪಾಸಣೆಯನ್ನ ಮಾಡುವಂತ ಒಂದು ಉನ್ನತೀಕರಣ ಲ್ಯಾಬೊರೇಟರಿಯನ್ನ ಇವತ್ತು 50 ಲಕ್ಷ ರೂಪಾಯಿದಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ವಿ. ಇವತ್ತು ಸದಾ ಯಾವಾಗ ಯಾವಾಗ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ, ಇವತ್ತು ಜನರ ಬಗ್ಗೆ, ಬಡವರ ಬಗ್ಗೆ, ಎಲ್ಲ ವರ್ಗದ ಜನರಿಗೆ ಮತ್ತು ನ್ಯಾಯವನ್ನು ಒದಗಿಸುವಂಥದ್ದು ನಮ್ಮ ಸರ್ಕಾರದ ಒಂದು ಮೂಲಭೂತ ಹಕ್ಕು. ಆ ಹಕ್ಕಿನಂತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಎಲ್ಲರ ಹಿತದೃಷ್ಟಿಯನ್ನು ಕಾಪಾಡುವುದರಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಮುಂದಾಗಿದೆ. ಯಾಕಂದ್ರೆ ಸುಮ್ಮನೆ ಮಾತಾಡ್ತಾರೆ ವಿನಾಕಾರಣ. ನಾನು ನಿನ್ನೆ ಎಲ್ಲ ನೋಡಿದೆ ನಮ್ಮ ಮಾಧ್ಯಮದ ಗೋಷ್ಠಿಯಲ್ಲಿ, ಒಂದು ಬ್ಲಡ್ ಬ್ಯಾಂಕ್ ರಿನ್ಯೂವಲ್ ಮಾಡಿಸುವಂತಹ ಹಣೆ ಬರ ಇರಲಿಲ್ಲ ಅವರಿಗೆ. ಮಾತಾಡ್ತಾರ ಅವ್ರು ಸುಮ್ಮನೆ. ನಾನು ಬಂದ ಮೇಲೆ ಬ್ಲಡ್ ಬ್ಯಾಂಕ್ ಅದನ್ನ ಒಂದು ಲೈಸೆನ್ಸ್ ರಿನ್ಯೂವಲ್ ಮಾಡಿಸಿದ್ದಿಲ್ಲ, ಅದನ್ನ ತಕ್ಷಣ ರಿನ್ಯೂವಲ್ ಮಾಡಿಸಿದ್ದೆ ನಾನು 23 ಶಾಸಕನಾದ ಮೇಲೆ. ಇಂಥ ಕೆಲಸಗಳನ್ನು ಮಾಡಬೇಕು. ಸಾರ್ವಜನಿಕರಿಗೆ ಏನ್ ಬೇಕು ಅನ್ನೋದು ಕಳಕಳಿ ಇರಬೇಕು ಅಂತ ನೋಡ್ಬೇಕು. ಸುಮ್ಮನೆ ಯಾರ್ದೋ ಹುಟ್ಟದ ಹಬ್ಬಕ್ಕೆ ಬರೋದು, ಹುಟ್ಟದ ಹಬ್ಬಕ್ಕೆ ಬಂದು ಪಾಟಿ ಚೀಲ ಕೊಡೋದು, ಅಲ್ಲಿ ಏನೇನೋ ಭಾಷಣ ಮಾಡೋದು, ಅಲ್ಲಿ ಭಾಷಣ ಮಾಡಿ ಇಲ್ಲಿ ಶಾಸಕನ ಅತಿ ಹೇಗೈತಿ, ಇವ್ರು ಏನ್ ಅನ್ಕೊಂಡ್ಬಿಟ್ರ, ತಾವು ಮಾಡಿದ್ದು ಉರ್ದಾರಲ್ಲ, ಉರಿದು ಸೋತು ಮನ್ಯಾಗ ಮಣ್ಣಾಗಿ ಕುಂದ್ರಿಸಿದ್ರು ಕೂಡ ಇನ್ನ ನನ್ನ ಮೀಸಿ ಮಣ್ಣಾಗಿಲ್ಲ ಅಂತ ನಾ ಮನುಷ್ಯ. ಅವನಿಗೆ ಅರುಮರುವು ಚಲೋ ಆಗೈತಿ, ಅವನಿಗೆ ದಡ್ಡತನ ಚಲೋ ಆಗೈತಿ, ಅವನಿಗೆ ದಡ್ಡ ದೊಡ್ಡ ಅಲ್ಲವ ದಡ್ಡ ಅಂತ ಇಟ್ಟಿದ್ವಿ. ಅವ್ನಿಗೆ ಅರಿವು ಮಾಡ್ಕೋಬೇಕು. ಸುಮ್ಮನೆ ಯಾರ್ದೋ ಹುಟ್ಟದಬ್ಬದಾಗ ಏನ್ ಮಾತಾಡೋದು? ಇವನು ತಾಕತ್ತಿದ್ರೆ ಪ್ರತಿಭಟನೆ ಮಾಡ್ಲಿ ನನ್ನ ವಿರುದ್ಧ, ಇವನು ತಾಕತ್ತು ದಮ್ಮು ತೋರಿಸ್ಬೇಕಾಗಿತ್ತು, ಪ್ರತಿಭಟನೆ ಮಾಡ್ಲಿ. ನಾನು ಅನ್ಯಾಯ ಮಾಡ್ತಾ ಇದ್ದೀನಿ, ಅಕ್ರಮ ಏನೇನೋ ಮಾಡ್ತಾ ಇದ್ದೀನಿ, ಆರೋಪಗಳನ್ನು ಮಾಡ್ಯಾನಲ್ಲೇವಾ. ಇವನು ತಾಕತ್ತಿದ್ರೆ ಬೀದಿಗಿಳಿದು ಪ್ರತಿಭಟನೆ ಮಾಡು. ಪತ್ರ ಕೊಟ್ಟರಂತ ಕಂಪ್ಲೇಂಟ್ ಆಗೈತಂತ, ಏನ್ ಕಂಪ್ಲೇಂಟ್ ಆಗೈತಿ? ಅವು ಇಲ್ಲೇ ಇದ್ದು ನಮ್ಮ ಮನೆಯಾಗೆ ಇದ್ದು ಕುನ್ನಿ, ಅವು ಒಂದೆರಡು ಹೊರಗೆ ಹೋಗಿ ಮಾತಾಡಕ್ ಕಲ್ತವ, ಒಂದೆರಡು ಕುನ್ನಿ ಮಾತಾಡವು.
ಸುಳ್ಳು ಹೇಳೋದ್ರಿ.
ಅದೊಂದು ಬಚ್ಚ ಏನೋ ಕನಸು ಕಾಣಕತ್ತೈತಿ, ಹುಡುಗ ಹಬ್ಬದ ಬೋರ್ಡ್ ಹಾಕೊಂಡು ಕನಸು ಕಂಡ್ರ ಅಲ್ಲ, ಹಂಗಲ್ಲ. ಜನರ ಸೇವೆ ಮಾಡಬೇಕು, ಜನರು ಗುರುತಿಸ್ಬೇಕು, ಜನರು ನಮ್ಮನ್ನ ಕರಿಬೇಕು. ಜನಪ್ರತಿನಿಧಿಗಳನ್ನಾಗಿ ಹೆಂಗಿರ್ತೀವಿ ಹೆಂಗ? ಏನೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ಮನ್ಯಾಗ ಮಕ್ಕೊಂಬಿಟ್ರೆ, ಪತ್ರ ಬರೆದು ಬಿಟ್ಟು ಮನ್ಯಾಗ ಮಕ್ಕೊಂಬಿಟ್ರೆ ಮಾಡು ತಾಕತ್ತಿದ್ರೆ. ಏನ್ ಅನ್ಯಾಯ ನಡೆದ್ರ ವಿರುದ್ಧ ಹೋರಾಟ ಮಾಡಲ್ಲ, ಉತ್ತರ ಕೊಡ್ತೀವಿ ಅದಕ್ಕೆ. ಸುಮ್ಮನೆ ವಿನಾಕಾರಣ ಎಲ್ಲೆಲ್ಲೋ ಬೊಗಳದಾಸಯ್ಯ ಅಂತೇಳಿ ನಿಮ್ ಗೋಣ ನಿಂತಿಲ್ಲ ಮಾತಾಡಕಿನ್ನ. ಹಂಗ ಮಾತಾಡೋದು ಅಳಗಾಡಿಸ್ಬಿಟ್ಟು.
ಇಲ್ಲ ಸರ್, ಅವ್ರು ಪ್ರಕರಣ ದಾಖಲೆ ಮಾಡ್ತಾರೆ. ಈಗ ಈ ರೀತಿಯಾಗಿ ಬೆದರಿಕೆ ಕೊಟ್ಟು ಸುಮ್ಮನಾಗಿಸ್ತಾರೆ ಅನ್ನೋದು ಅವ್ರ ಆರೋಪ ಇತ್ತು ಸರ್.
ಒಂದು ದಾಖಲೆ ಇದ್ರೆ ಕೊಡ್ಬೇಕು ಅವ್ರು ತೊಗೊಂಬಂದು.
ಹಾಂ,
ನನ್ನ ವಿರುದ್ಧ ಆರೋಪ ಮಾಡ್ತಾರ ವಿನಾಕಾರಣ.
ಹ್ಞೂ ಸರ್.
ಆರೋಪದಲ್ಲಿ ಯಾವ ರೀತಿ ಸತ್ಯಾಸತ್ಯತೆ ಅದನ್ನು ಬಿಡುಗಡೆ ಮಾಡಿ. ಸುಮ್ಮನೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ ಕಂಪ್ಲೇಂಟ್ 100 ಆಗ್ತವೆ. ಆಗಿದ್ದು ಜನ ನೋಡಕತ್ತಿಲ್ಲ ನಮ್ಮನ್ನು. ಇನ್ನು ಜನರ ಮಧ್ಯೆ ಅಡ್ಡಾಡ್ತೀವೋ ಏನು ನಾವು ರೂಮ್ನ್ಯಾಗ ಇದನ್ನ ಗೋಕಾಕೊಂಡು ಅಡ್ಡಾಡ್ತೀವಿ.
ಸರಿ.
ಇನ್ ಬುರ್ಕಾ ಹಾಕೊಂಡು ಇಡ್ತೀವಿ ನಾವು ಮಂದಿ ಕಾಣ್ಲಾರ್ದಂಗ. ಸುಮ್ಮನೆ ವಿನಾಕಾರಣ ಆರೋಪ. ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು, ಯಾವ ತಪ್ಪು ಮಾಡ್ಯಾನೋ, ಎಲ್ಲಿ ಬಾಗಲಕೋಟೆ ಕಂಪ್ಲೇಂಟ್ ಆಗೈತು ಯಾವನಿಗೆ ಗೊತ್ತ್ರಿ? ಇವರು ದಾಖಲೆ ಸಮೇತ ಬರಬೇಕು. ಪತ್ರ ಬರೆದ್ರು DC SP ಅವ್ರು ಏನ್ ಮಾಡ್ಬೇಕು? ನೋಡ್ತಾರ ಅವ್ರು, ಪರಿಶೀಲನೆ ಮಾಡ್ತಾರ. ಅದು ತಪ್ಪಿದ್ರೆ ಮಾತ್ರ ಬಂದು FIR ಆಗತ್ತ, ಅವ್ರ ಮೇಲೆ ಶಿಕ್ಷೆ ಆಗತ್ತ. ಅದ ಅರಿವಿಲ್ಲ ಇವನಿಗೆ. ಒಬ್ಬ ಶಾಸಕ ಬರೇ ಮೂರು ಬಾರಿ, ಮೂರು ಬಾರಿ ಎದಕ್ಕಾದಿ ಮೂರು ಬಾರಿ ಕತ್ತಿ ಕಾಯಕ? ಈ ಕ್ಷೇತ್ರದ ಜನತೆ ರಿಜೆಕ್ಟ್ ಮಾಡಿ ಕಳಿಸಿ ಕುಂದ್ರಿಸಿಲ್ಲ. ಕುಂದ್ರಿಸಿದ್ರು ಅದೇ ಮೀಸಿ ಮಣ್ಣಾಗಿಲ್ಲ ಅಂತೇಳಿ ಬೇರೆದನ್ನ ಬಂದ್ ಮಾಡ್ಬೇಕು.
ಇನ್ನೊಂದು ಆರೋಪ ಮಾಡಿದ್ರು ಸರ್ ಅವರು, ಈಗ ಅಕ್ರಮ ಮರಳು ಮಾಫಿಯಾ ನಡೀತಿರುವಾಗ ಅದು ವರದಿ ಮಾಡಕ್ ಹೋದವರಿಗೆ ಮಾಧ್ಯಮದವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಅವ್ರಿಗೆ ಬೆದರಿಕೆ ಒಡ್ಡುವಂತ ಕೆಲಸ ಮಾಡ್ತಾರೆ ಶಾಸಕರು.
ಯಾರ ಮೇಲೆ?
ಪತ್ರಕರ್ತರ ಮೇಲೆ, ಮಾಧ್ಯಮದವರು.
ಯಾವ ಮಾಧ್ಯಮದವ್ರ ಮೇಲೆ?
ಅಲ್ಲಿ ವರದಿ ಮಾಡಕ್ ಹೋದವ್ರ ಮೇಲೆ ಮಾಡಿದ್ರು ಅಂತ ಹೇಳಿ ಆರೋಪ ಮಾಡಿದ್ರು ಸರ್ ಅವರು ನಿನ್ನೆ.
ವರದಿ ಮಾಡಕ್ ಹೋದವ್ರ ಮೇಲೆ?
ಹಾ.
ಆ ವರದಿ ಮಾಡಕ್ ಯಾರು ಹೋಗ್ಯಾರಲ್ಲ ದೊಡ್ಡ ಗೋಡಿಗೆ, ಅವನು ಫೋನ್ ಪೇ ಐತೆ, ಅವನು ಫೋನು ಅವ್ನು ತೆಗೆದು ಫೋನ್ ಪೇ ಎಷ್ಟು ಮಾಡಿಸ್ಕೊಂತಾರ, ಎಷ್ಟು ಭ್ರಷ್ಟಾಚಾರ ಮಾಡ್ತಾರ ಅಂತ ತೆಗೆದು ನೋಡಂತ ಹೇಳ್ರಿ ಅವ್ನಿಗೆ. ಅವನ ಅಕೌಂಟ್ಗೆ ಯಾರ್ಯಾರು ದುಡ್ಡು ಜಮಾ ಆಗಿದೆ. ಪಾಪ ಬಡವ್ರ ರೊಕ್ಕ ಹೀನೆ ಮಾಡೋದು, ಅದಕ್ಕೆ ಅಟ್ರಾಸಿಟಿ ಮಾಡಿದಾರೆ. ಎದಕ್ ಮಾಡಿದಾರ? ಫೋನ್ ಪೇ ಮಾಡಿಸ್ಕೊಂತಿದ್ದ, ಲಂಚ ತಿಂತಿದ್ದ, ಅದಕ್ಕೆ ಆರೋಪ ಹೊತ್ತು ಕಂಪ್ಲೇಂಟ್ ಮಾಡ್ಯಾರ. ಸುಮ್ನೆ ಅಟ್ರಾಸಿಟಿ ಯಾಕೆ ಮಾಡ್ತಾರ ಅವರು? ಪಾಪ ಅವ್ನು ತಾಂಡಾದವನು, ನಮ್ಮ ಬಲ್ಕುಂದಿ ತಾಂಡಾದವನು. ಅವನೇನೋ ಪಾಪ ಸಣ್ಣ ಪುಟ್ಟ ಉಸುಗು, ಇದು ಮರಳು ಹೊಡಿಯಕ ಅವರು ಪಾಪ ಹೊಡಿಯಕತ್ರ ಅವ್ರ ಹತ್ರ ಬ್ಲಾಕ್ ಮೇಲ್ ಮಾಡಿ ನಿನ್ಗೆ ಟಿವಿಗೆ ಹಾಕ್ತೀನಿ ಅನ್ನೋದು ರೊಕ್ಕ ಕಿತ್ತೋದು. ಅವ್ನ ಫೋನ್ ಅಕೌಂಟ್ ಚೆಕ್ ಮಾಡಂತ ಹೇಳ್ರಿ ಅವ್ನು ದೊಡ್ಡ ಮಾಡೋ ಮೊದ್ಲೇಕ. ಅವ್ ಯಾರ ಮ್ಯಾಗ ಹೇಳ್ತಾನಲ್ಲ, ನನ್ನ ಹೆಸರು ಹೇಳಕ್ ಹೋಗೋದಿಲ್ಲ. ಅವ್ನು ಯಾರು ಹಿಡ್ಕೊಂಡು ಮಾತಾಡ್ತಾ ಇದ್ದಾನ, ಅವ್ನ ಏಜೆಂಟ್ ಗಿರಿ ಮಾಡ್ತಾನ ಒಬ್ಬ ಅದಾನ, ಗೊತ್ತ ನನಗೆ ಯಾರು ಅಂತೇಳಿ. ಅವ್ನ ಮ್ಯಾಗ ಯಾಕೆ ಕಂಪ್ಲೇಂಟ್ ಆಯ್ತು, ಅವ್ನ ಕಂಪ್ಲೇಂಟ್ ಅಲ್ಲಿ ಏನ್ ಬರ್ದಾರ ಸ್ವಲ್ಪ ಕಂಪ್ಲೇಂಟ್ ಕಾಪಿ ತಗೊಂಡು ಅಲ್ಲಿ ಬರ್ದಿದಾರ ಅವ್ರು. ಇವನು ಲಂಚ ವಸೂಲು ಮಾಡ್ತಿದ್ದ, ಇವ್ರು ಫೋನ್ ಪೇ ಮುಖಾಂತರ ದಾಖಲೆ ಅದಾವ. ದುಡ್ಡನ್ನ ಈಗ ಕಳಿಸ್ತೀವಲ್ಲ ನಾವು, ಅಕೌಂಟ್ ಇದ್ರೆ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ರೆ ದಾಖಲೆಗಳು ಸಿಗ್ತಾವಿಲ್ಲ. ಅವ ಯಾರು ವರದಿಗಾರ ಅಂತ ಹೇಳ್ತಾನಲ್ಲ, ಅವ್ನ ವರದಿಗಾರ ಅಕೌಂಟ್ ಚೆಕ್ ಮಾಡಿ ದಯವಿಟ್ಟು. ಎಷ್ಟು ಮಂದಿ ಹೀನಾಯವಾಗಿ ಧಮಕಿ ಮಾಡಿ ದೌರ್ಜನ್ಯ ಮಾಡಿ ದುಡ್ಡು ಹಾಕಿಸ್ಕೊಂತಾರೆ, ಇಂಥವ್ರನ್ನ ಬೆಳೆಸ್ತಾರೆ ಅವರು ಸಮಾಜದಲ್ಲಿ. ಒಂದು ಪತ್ರಿಕಾ ರಂಗಕ್ಕೆ ಗೌರವ ಐತಿ, ನಾನು ಗೌರವಿಸ್ತೀನಿ. ನಾಲ್ಕು ರಂಗ: ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಪತ್ರಿಕಾ ರಂಗ ಅಂತ ಹೇಳ್ತೀವಿ. ಆ ಗೌರವ ಇಟ್ಕೊಂಡವ್ರು ನಾವು. ನಾವು ಗೌರವ ತಪ್ಪಿ ಯಾವತ್ತೂ ನಡೆಯಂಗಿಲ್ಲ. ಪತ್ರಿಕಾ ರಂಗದಲ್ಲಿ ಗುರುತಿಸ್ಕೊಂಡ ಮೇಲೆ ಹೇಗಿರ್ಬೇಕು ಹಾಗಿರ್ಬೇಕು. ಏನ್ ದುಡ್ಡು ಅಕ್ರಮವಾಗಿ ಜನರನ್ನ ಧಮಕಿ ಮಾಡಿ ದೌರ್ಜನ್ಯ ಮಾಡಿ ದುಡ್ಡು ಕಿತ್ತದ, ಅವ್ರ ಅಕೌಂಟ್ ಚೆಕ್ ಮಾಡಂತ ಹೇಳ್ರಿ. ಇವ್ನು ತಾಕತ್ತಿದ್ರು ಬರೀಲಿ ಪತ್ರ ಬರ್ರಿ DCಗೆ, SPಗೆ ಬರ್ರಿ ಪತ್ರ, ನಾ ತನಿಖೆ ಮಾಡಿಸ್ತೀನಿ ಬೇಕಾದ್ರೆ. ಸುಮ್ಮನೆ ವಿನಾಕಾರಣ ಆರೋಪ ಮಾಡೋದು ಬಿಟ್ಟು ಇವನು ಗುಲಾಮ್ಗಿರಿ ಮಾಡಿ ದ್ವೇಷದ ರಾಜಕೀಯ ಮಾಡಿ ಈ ತಾಲೂಕಿನ ಸೋತ್ ಕುಂತರು ಇನ್ನು ನಾಚಿಗೆ ಬಂದಿಲ್ಲ ಅಂದ್ರೆ ಇವ್ನಿಗೆ ಏನು ಹೇಳಕ್ಕಾಗಲ್ಲ. ನನ್ನ ಕಡೆ ಏನು ಭಾಳ ಮಾತಾಡಲ್ಲ ನಾನು, ಇದಕ್ಕೆ ಉತ್ತರನೂ ಕೊಡಲ್ಲ ನಾನು. ಬೊಗಳ ದಾಸಯ್ಯ.